ಒಬ್ರು ಸೀತಕ್ಕ ಅಂತ ಇದ್ದಾರೆ, ಅವರು ನೋಡಿರ್ಬೋದು. Back to Seethakka Mister Mad Talent YouTube ಚಾನಲ್ಗೆ ನಿಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಅವರದ್ದು ಒಂದು ಆಟೋಮೆಟಿಕ್ ಬೇಲೆ ಆಗ್ತಾ ಉಂಟು. ಅಂದ್ರೆ ನೋಡಿ, ಇವರೇ ಕೈಯಲ್ಲಿ ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಸಮಥಿಂಗ್ ಇತಿಹಾಸ ಇದೆ. ನಾನು ಸುಮ್ಮನೆ ಹೇಳಿದ್ದು ಮಾರ್ರೆ, ಹತ್ತು ವರ್ಷ ಅಂತ.
ಅವು ಅಲ್ಪಾಡು ಕೊಂಡೋದು.
Hello guys, welcome back to Mister Mad Talent YouTube channel.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mister Mad Talent YouTube channel. ತುಂಬ ದಿನ ಆಯಿತು ಯೂಟ್ಯೂಬ್ಗೆ ವೀಡಿಯೋ ಹಾಕಿದ್ರೆ, ಮೂರು ಮೂರು ನಾಲ್ಕು ದಿನ ಆಯ್ತು ಅನಿಸುತ್ತೆ. ಎಂತ ಸುಮ್ಮನೆ ಒಂದು ವೀಡಿಯೋ ಹಾಕು ಅಂತ ಇವತ್ತು ವೀಡಿಯೋ ಮಾಡ್ತಿದ್ದೇನೆ. ಕೂದಲೆಲ್ಲ ಕಟ್ಟಿಂಗ್ ಮಾಡಿ ಶೇವಿಂಗ್ ಎಲ್ಲ ಮಾಡಿ ಸ್ವಲ್ಪ ಚಂದ ಕಾಣ್ತಿದ್ದೇನೆ. ನೀವು ನಮ್ಮ ಯೂಟ್ಯೂಬಲ್ಲಿ ಒಬ್ಬರು ಸೀತಕ್ಕ ಅಂತ ಇದ್ದಾರೆ, ಅವರು ನೋಡಿರ್ಬೋದು, ಭಯಂಕರ ಫೇಮಸ್ ಜನ. ನನ್ನ ಅವರನ್ನು ನಾನು ನಿಮಗೆ ತೋರಿಸಿದ್ದೇನೆ. ಅವರದ್ದು ಒಂದು ಆಟೋಮೆಟಿಕ್ ಬೇಲೆ ಆಗ್ತಾ ಉಂಟು. ಅಂದರೆ ಅವರೇ ಮಾಡಿದಂತಹ ಒಂದು ಪ್ಲಾಸ್ಟಿಕ್ ಅಲ್ಲಿ ಮಾಡಿದಂತಹ ತಟ್ಟಿ ಏನೇ ಕುರುವೆ ಕುರುವೆಯನ್ನು ಅವರು ರಿಪೇರಿ ಮಾಡ್ತಿದ್ದಾರೆ. ಅದನ್ನು ಹಾಳಾಗಿದೆ ಅದೆಲ್ಲ, ಅದನ್ನು ಮರು ರೀಕ್ರಿ ರೀಕ್ರಿಯೇಟ್
ರೀನೋವೇಟ್.
ರೀ ರೀನೋವೇಟ್ ಮಾಡ್ತಿದ್ದಾರೆ. ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಸ್ವಲ್ಪ ಫೈ ವೀಕ್ ಆಯ್ತಾ, ಅದಕ್ಕೆ ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ತದೆ. ಇವಳು ಆಚೆಯಿಂದ ಹೇಳಿಕೊಡ್ತಾ ಇದ್ದಾಳೆ ನೋಡಿ. ಸೀತಕ್ಕ ನಾನು ತೋರಿಸ್ತೇನೆ ನಾನೀಗ. Back to Seethakka Mister Mad Talent YouTube ಚಾನಲ್ಗೆ ನಿಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತ. ನೋಡಿ, ಇದು ಅವರು ತಟ್ಟಿ, ಇವರೇ ಕೈಯಲ್ಲಿ ಮಾಡಿದಂತಹ ತಟ್ಟಿ ಕುರುವೆ, ಸಾರಿ ತಟ್ಟಿ ಅಲ್ಲ ಕುರುವೆ. ಅದೇ ತಟ್ಟಿಯನ್ನು ಹೇಗೆ ಹೆಣೆಯುತ್ತೇವೆ ನಾವು ಅದೇ ರೀತಿಯಲ್ಲಿ ಮಾಡಿದ್ದು. ತುಂಬ ವರ್ಷ ಆಯ್ತು ಇದಕ್ಕೆ. ನೋಡಿ, ಇದು ಇವರೇ ಮಾಡಿದ್ದು, ಇವರು ಇದರ ಕ್ರಿಯೇಟರ್ ಇವರು. ಅದು ತುಂಬ ಏಳು ವರ್ಷ ಅವನಕ್ಕೆ ದೊಡ್ಡ ಹಾಂ ಹತ್ತು ಹದಿನೈದು ವರ್ಷ ಎಲ್ಲ ಆಯ್ತು, ಇಪ್ಪತ್ತು ವರ್ಷ ಎಲ್ಲ ಆಗಲಿಲ್ಲ, ಸುಮ್ಮನೆ ಟಕ್ ಬಿಡಿದವರು.
ಹತ್ತು ಇರು ವರ್ಷ. ಹಾ, ಅಲ್ಲಿ ತಾವು.
ಏಳು ವರ್ಷ ಅಂದಾಜಿ?
ಬೊಕ ಹರೀಶ್ ಅಂಬಿಕಾಡು ಇಪ್ಪುನಾಗ.
ಹಾಂ, ಹಾಗಾದರೆ ಒಂದು ಸಾಧಾರಣ ಇಪ್ಪತ್ತು ವರ್ಷ ಆಯಿತು. ತಂದೆ ಅಂದರೆ ಅವರು ಹಿಂದೆ ಒಂದು ಇಪ್ಪತ್ತೊಂದು ವರ್ಷ ಆಯಿತು ಅವರಿಗೆ ಜಾಬ್ ಆಗಿ, ಅದಕ್ಕಿಂತ ಮುಂಚೆನೆ ಮಾಡಿಟ್ಟದ್ದು. ನೋಡಿ, ಇವರೇ ಕೈಯಲ್ಲಿ ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಸಮಥಿಂಗ್ ಇತಿಹಾಸ ಇದೆ. ನಾನು ಸುಮ್ಮನೆ ಹೇಳಿದ್ದು ಮಾರ್ರೆ, ಹತ್ತು ವರ್ಷ ಅಂತ.
ಅವು ಅಲ್ಪಾಡು ಕೊಂಡೋದು ಉಂಡು.
ಅಂದರೆ ಇದು ಅವರು ಬಟ್ಟೆ ಅಂಗಡಿ ಹೋಗ್ತಿದ್ರಲ್ಲ, ಅಲ್ಲಿ ಆ ಬಟ್ಟೆ ಎಲ್ಲ ಕಟ್ಟಲಿಕ್ಕೆ ಒಂದು ಯೂಸ್ ಮಾಡ್ತಾರೆ, ಗೊತ್ತು ನೀವು ಗೊತ್ತಿಲ್ಲ ನಿಮಗೆ ಈ ದಾರ ಎಲ್ಲ ನೀವು ನೋಡಿರ್ತೀರಾ. ಅದನ್ನು ಕಲೆಕ್ಟ್ ಮಾಡಿ ತಂದಿಟ್ಟು ಈ ಥರ ಒಂದು ಬುಟ್ಟಿ ಹೆಣೆದಿದ್ದಾರೆ. ನಿಜವಾಗ್ಲೂ ಈಗ ಈಗಿನವರಿಗೆಲ್ಲ ಇದೆಲ್ಲ ಮಾಡ್ಲಿಕ್ಕೆ ಗೊತ್ತಿಲ್ಲ, ಎಂತಿದ್ರು ಹಣ ಕೊಟ್ಟು ಪೇಟೆ ತರೋದು ಮಾತ್ರ ಇರೋದು. ನೋಡಿ, ಇವರು ಜನ ಇವರು ಭಯಂಕರ ಇದ್ದಾರೆ, ಆದರೆ ಎಲ್ಲ ಹೇಳಿಕೊಡುದಿಲ್ಲ. ಇದನ್ನೆಲ್ಲ ನಮಗೆಲ್ಲ ಹೇಳಿಕೊಡ್ಲಿಕ್ಕೆ ಇವರಿಗೆ ಆಗುದಿಲ್ಲ, ದೊಡ್ಡ ಜನ ಇವರು. ಹ್ಞೂ ಇವ್ರೆ ಮೋನೆ ಜಾಲಿಯರ್ನ. ಹಾಂ ನೋಡಿ ಎಷ್ಟು ಮುಗ್ದೆ ನೋಡಿ ಇವರು. ಇದರಲ್ಲಿ ಮಾತ್ರ ಹೀಗೆ ಸೈಲೆಂಟ್. ಮತ್ತೆ ಈಗ ಹೊರಗೆ ಹೋದ್ರೆ ಇದಕ್ಕೆ ಈ ವಿಡಿಯೋ ಆಫ್ ಮಾಡಿದ್ರೆ ಉಂಟಲ್ಲ, ನಾನಿಲ್ಲಿ ಕಿವಿ ಬಿಡ್ಲಿಕ್ಕೆ ಆಗುದಿಲ್ಲ ಅಷ್ಟು
ಜೋರು.
ಜೋರಿದ್ದಾರೆ. ಅಂದರೆ ಒಮ್ಮೊಮ್ಮೆ ಒಳ್ಳೆ ಒಳ್ಳೆ ಜನ ಆಗ್ತಾರೆ, ಒಮ್ಮೊಮ್ಮೆ ಅದು ಇರ್ತದಲ್ಲ ಹಿರಿಯ. ಹೌದಾ? ಆಯ್ತಾ ಅನ್ನೋದಲ್ಲ ರೀ ಆಯ್ತಾ ಅಮ್ಮ ನೀನು?
ಹ್ಞೂ ಇಂದ ಇನ್ನು ಪೂರ ಪತ್ತ ಇರುನ.
ಹಾಂ, ಅವು ಇಂಚ ಪೊತ್ತ ಇವನ
ಆಯ್ತಂದು ಪೊತ್ತದ ನಾಂಡ ಎಂಚ
ಇಂದ ಬೀಡಿಯ ಎಂಚಿನ ನಾವು ಲಾಯಿ ಕೊಡುದು.
ಹಾಂ ಹೋಯ್ತಲ್ಲ ದೆಂಗದಲ್ಲ.
ಇಂದ ಸಿಲಾಪಿದ್ಯ ಅಡಿಕ್
ಹಾಂ ಆಯ್ತು ಅಡಿಕ್ ಅವು ಒಂದು ಪೂರ ಕರೆಂಟಿನ
ಹ್ಞೂ ಬೆಚ್ಚಾಗ ಬರಲು ಕರೆಂಟು
ಈರ ದಕ್ಕಲೆ ಇಂದ ಆಯ್ತು ನೆಕ್ಕ
ಇದೇ ನಾವು ಎಂದು
ಏನು ದಕ್ಕ್ಯಾರ ಅಬ್ಜ ವೇದ ಪ್ಲಾಸ್ಟಿಕ್ ತಗೊಂಡಂತ ನಾನು ಪೇಟೆ ತಿಕ್ಕುಜ ಕಾಸು ವರ್ಣೈತಲ್ಲ ತಿಕ್ಕು.
ಒಟ್ಟು ಕೊಂಡ ಒಂಜಿ
ಹ್ಞೂ
ಕೊಂಡ
ಈಡ ಇಜ್ಜ
ಆಯ್ತು
ಕಾಸು ಹೋಯ್ತು కదా.
ಕಾಸು ಕೊಂಡ ದುಡ್ಡು
ಸೋಪ್ ವೀಡಿಯೋ
ನೀವು ನೋಡಿ, ಅವರು ಮನೆಯಲ್ಲೇ ಮಾಡಿದಂತಹ ಒಂದು ಬುಟ್ಟಿಯನ್ನು ನೋಡಿದ್ರಿ. ಈ ಥರ ತುಂಬ ಮಾಡಿದ್ದಾರೆ ಅವರು ಬುಟ್ಟಿಯೆಲ್ಲ. ನನಗೆ ಬೇರೆ ಕೆಲಸ ಇಲ್ಲ ಸ್ವಲ್ಪ.
ಆ ಸೋಪು ತಗೊಳ್ಳಯ್ಯ ಅವ್ರು ನಾನು
ಅವರು ಮಾಡಿದ ಒಂದು ಸೂಪ್ ಇತ್ತು ಇಲ್ಲಿ ಮನೆಯಲ್ಲಿ, ನಾನು ತೋರಿಸ್ತೇನೆ ನಿಮಗೆ. ಓಂಡವು
ಸೂಪ್ ಎಲ್ಲ ಸೂಪ್ ದೀನ
ಅವರು ಅಂದರೆ ಬೀಡಿ ಕಟ್ಟಲಿಕ್ಕೆ ಒಂದು ಸೂಪ್ ಮಾಡಿದ್ದಾರೆ. ನೀವು ನೋಡಿ, ಇನ್ನು ಇಲ್ಲಿ ಇನ್ನೊಂದುಂಟು ನೋಡಿ, ಒಂದೇ ಅಲ್ಲ ನೋಡಿ, ಇಲ್ಲಿ ಇನ್ನೊಂದುಂಟು. ಅವರು ಇದು ಬುಟ್ಟಿ ಥರ ಒಂದು ಮಾಡಿದ್ದಾರೆ ನೋಡಿ, ಇದು ನೋಡಿ ಬುಟ್ಟಿ. ಇದು ಇವರೇ ಕೈಯಲ್ಲಿ ಹೆಣೆದು ಮಾಡಿದಂತಹ ಬುಟ್ಟಿ, ಕುರುವೆ ಅಂತ ಹೇಳ್ತಾರೆ ಇದಕ್ಕೆ, ನಮ್ಮ ತುಳುವಲ್ಲಿ ಕುರುವೆ ಅಂತ ಹೇಳ್ತಾರೆ. ಇದು ಇವರು ಹಿಂದೆ ಯಾಕೆ ಮಾಡಿದ ಅಂತ ಹೇಳಿದರೆ, ಈ ಬೀಡಿ ಎಲ್ಲ ಉಂಟಲ್ಲ, ಈ ಬೀಡಿಯನ್ನೆಲ್ಲ ಕಟ್ಟಿ ಪ್ಲಾಸ್ಟಿಕಲ್ಲಿ ಕಟ್ಟಿಡೋಕ್ಕಿಂತ ಇದರಲ್ಲಿ ಹಾಕಿಟ್ರೆ ಒಂದು ಸೇಫ್ ಆಗಿರ್ತದೆ, ಏನಾಗುದಿಲ್ಲ ಅಂತ ಅವರದೊಂದು ಉದ್ದೇಶ. ಹಾಗೆ ಇದ್ದ ಸಿಕ್ಕಿದಂತಹ ಹಗ್ಗದಲ್ಲಿ ಈ ಥರ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಸೂಪ್ ಅಂತ ಒಂದುಂಟು. ಸೂಪ್ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಬೀಡಿ ಎಲ್ಲ ಕಟ್ಟಲಿಕ್ಕೆ ಸಣ್ಣ ಸೂಪ್ ಅದು, ಸಣ್ಣ ಸೂಪ್. ಅವರು ಬೀಡಿ ಕಟ್ಟುದು ನಿಲ್ಲಿಸಿ ತುಂಬ ವರ್ಷ ಆಯಿತು. ಆದರೂ ಒಂದು ಮತ್ತೆ ಶುರು ಮಾಡಿದಾಗ ಒಂದು ಸಣ್ಣ ಸೂಪ್ ಮಾಡಿದ್ದಾರೆ ಅವರು. ನೋಡಿ ಇಲ್ಲಿ ನೋಡ್ಬೋದು, ನಾನು ತೋರಿಸ್ತೇನೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇದು ಸಣ್ಣ ಸೂಪು, ಸಣ್ಣದರಲ್ಲಿ ಉಂಟು ಒಂದು ಸಣ್ಣದು, ತುಂಬ ಸಣ್ಣದು. ಇದು ಕೂಡ ಇವರ ಕೈಯ, ಇದು ಇತ್ತೀಚೆಗೆ ಮಾಡಿದ್ದು, ಒಂದು ಮೂರು ನಾಲ್ಕು ವರ್ಷ ಆಯಿತು ಇದಕ್ಕೆ ಮಾಡಿ, ಇದು ಮಾಡಿ. ಬಾಕಿ ಅದು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು. ಒಂದೇ ಬಾಂಧನ ದೊಡ್ಡ.
ಅವರು ಅಪಗಣಿ ಎಣ್ಣೆ
ಹಾಂ, ಇದು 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 ಮತ್ತು ನಾನೀಗ ಫಸ್ಟ್ ತೋರಿಸಿದಲ್ಲ, ಹಾಂ, ಅದು ಒಂದೇ ಟೈಮಲ್ಲಿ ಮಾಡಿದ್ದು.
ಏನು ಬೀಡಿ ಕಟ್ಟಿನ
ದೊಡ್ಡ ಒಂದು ಮನ್ ಬೇರೆ ದಿನ ಓಡಿ
ಕತ್ತಲೆಗೆ ಗಂಜಿ ಉಂಟು
ಅಲ್ಲ, ಒಂಜಿ ಅಂದಾಜು ಎದ್ದು ದಿನ ಓಡು
ಯಾತೇನ ಗಂಜಿ ನೋಟು ಗಂಜಿ ನೋಟ್ರಿ
ಒಂಜಿ ದಿನ ಟಾಪುಂಡ ನಾವು ಒಂಜಿ ಮಾನ ಬಿಸ್ನೆಸ್ ಅನ್ಬೋಣ ಯಾನ್ ಪೂರ ಕೊಣತ್ತೋರ್ಪೆ ಇರು ಮಾ ಮಂತ್ ಕೊರ್ಲೆ ಮಾರ್ಗಣ. ಹಾಂ, ಎಡ್ಡೆ ಕಾಸಾಪುಂಡು. ಹ್ಞೂ
ಗಂಜಿ ಐತದ ಆಡೋಣ ಇಲ್ಲಿ ಮಾಡ್ತದ
ಹಾಂ ನೋಡಿ, ಇದರ ಅಂದರೆ ಅವರಿಗೆ ಜಾಸ್ತಿ ಬೇಡ, ಇದು ಅಭ್ಯಾಸ ಉಂಟಲ್ಲ, ಇದು ಸ್ವಲ್ಪ ಅವರದ್ದು ಸ್ವಲ್ಪ ಇದಾಗಿದೆ. ಯಾಕಂತ ಹೇಳಿದರೆ ತುಂಬ ಅವರಿಗೆ ಇದು ಈಗ ಯಾಕೆ ಕಷ್ಟ ಆಗ್ತದೆ ಯಾಕಂತ ಹೇಳಿದರೆ ಇದು ತುಂಬ ಹಾರ್ಡ್ ಇರ್ತದೆ ಇದರದ್ದು ವಯರ್.
ಬಂಗಾರ ಬಂಗಾರ
ನೋಡಿ ನೋಡಿ ತೋರಿಸ್ತೇನೆ, ಇಲ್ಲಿ ನೋಡಿ, ಇದು ತುಂಬ ಹಾರ್ಡ್ ಉಂಟು.
ನೋಡಿ, ಇಲ್ಲಿ ಕೂಡ ಉಂಟು. ಆ, ಇದು ತುಂಬ ಹಾರ್ಡ್ ಹಾಕಿ ಅವರಿಗೆ. ನಮಗೆಲ್ಲ ಸುಲಭದಲ್ಲಿ ಬೆಂಡ್ ಮಾಡಲಿಕ್ಕೆ ಆಗ್ತದೆ. ಇದು ಒಂದ್ಸಲ ಹೀಗೆ ಬೆಂಡ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಪ್ರತಿ ಸಲ ಪ್ರತಿ ಶೇಪ್ ಕೊಡುವಾಗಲೂ ಈ ಥರ ಬೆಂಡ್ ಮಾಡುವಾಗ ಅವರು ತುಂಬ, ಅವ್ರಿಗೆ ಏಜ್ ಆಗಿದೆ, ಸ್ವಲ್ಪ ಕೈಯೆಲ್ಲ ಇದಾಗ್ತದೆ. ಅದು ಈಗ ತುಂಬ ನೋವಾಗ್ತದೆ ಅಂತ. ಈ ಸೂಪ್ ಮಾಡುವಾಗ ತುಂಬ ಅವರಿಗೆ ನೋವಾಗ್ತದೆ ಅಂತ, ನೋವಾಗಿತ್ತು.
ಐನ್ ಬಗ್ಗ ಉಂಟು.
ಈ ಸೂಪ್ ಮಾಡುವಾಗ ತುಂಬ ನೋವಾಗಿತ್ತು ಅವರಿಗೆ. ಇದು ಈ ಥರ ಬೆಂಡ್ ಮಾಡೋದು ತುಂಬ ಕಷ್ಟ. ಹಾಂ, ಆದರೂ ಮಾಡಿದ್ದಾರೆ ಇದು. ಆದರೂ ಛಲ ಬಿಡದೆ ಅವರು ಮಾಡಿದ್ದು ಹಾಳಾಗಬಾರ್ದು, ಬಿಸಾಡಲಿಕ್ಕೆ ಮನಸ್ಸಿಲ್ಲ ಅವರಿಗೆ. ಅದಕ್ಕೋಸ್ಕರ ಅದನ್ನು ಮತ್ತೆ ಸರಿ ಮಾಡ್ತಾ ಇದ್ದಾರೆ. ಆಯಿತು, ಇಷ್ಟೇ. ನಾನು ಇಷ್ಟೇ ಎಲ್ಲಿಗೆ ಇಷ್ಟೇ, ಬೇರೆ ಎಂತ ಇಲ್ಲ. ಸ್ವಲ್ಪ ಉದ್ದ ಮಾಡಿದ್ದೆ, ಯಾಕಂತ ಹೇಳಿದರೆ ನೀವು ನೋಡಿ ಅಂತ ಹೇಳಿ. ಆ, ಸರಿ ಬಾ, ಸರಿ guys, bye, tata, see you, good night.